Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅದಕ್ಕೇನು ದುಡ್ಡು ಕಟ್ಟಾಗೋದಿಲ್ಲ. ಹಾಗೆಯೇ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಅಮ್ಮ ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಒಂದೆರಡು ದಾಸವಾಳ ಹೂವು ಬಿಟ್ಟಿತ್ತು, ಹಾಗೆ ಕಿತ್ಕೊಂಡು ತೊಗೊಂಬಂದೆ ಮನೆಗೆ. ಹಾಗೆ ಆ್ಯಸ್ ಯೂಶ್ವಲ್ ಮಾರ್ನಿಂಗು ಬಾಗಿಲಿಗೆಲ್ಲ ನೀರು ಹಾಕಿ, ಹೊಸ್ಲಿಗೆಲ್ಲ ಕುಂಕುಮ ಮತ್ತು ರಂಗೋಲಿ ಎಲ್ಲ ಬಿಟ್ಟು ಹೂವನ್ನು ಹಾಕಿ ಫಸ್ಟಿಗೆ ಇಲ್ಲಿ ನಾನು ದೇವ್ರ ಪೂಜೆನ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನಾನಿವತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ನಮ್ಮ ನೇಬರ್ ಆಂಟಿ ಮತ್ತು ನಾನಿಬ್ಬರು ಹೋಗ್ತಾ ಇರೋಂಥದ್ದು. ಅದಕ್ಕೆ ಫಸ್ಟಿಗೆ ಇಲ್ಲಿ ಮನೆಯಲ್ಲಿ ಪೂಜೆನ ಮುಗಿಸ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆಯನ್ನು ಮಾಡಿ ನಾವು ಹೊರಗಡೆ ಎಲ್ಲಾದರೂ ಹೋದರೆ ತುಂಬಾ ಒಳ್ಳೆಯದು. ಹಾಗೆ ಮನಸ್ಸಿಗೂ ಒಂಥರ ಸಮಾಧಾನ ಅನಿಸುತ್ತೆ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ನಾನಿವತ್ತು ಬ್ರೇಕ್ಫಾಸ್ಟಿಗೆ ಅಂತ ಬಿಸಿಬೇಳೆ ಭಾತನ್ನ ಮಾಡಿದ್ದೆ. ಯಾಕೆಂದರೆ ಒನ್ ಪಾಟ್ ರೆಸಿಪಿ ಅಲ್ವಾ, ಸೊ that ಏನಾದರೂ ಉಳ್ಕೊಂಡ್ರೆ ಮಧ್ಯಾಹ್ನ ಹಸ್ಬೆಂಡ್ಗೆ ಆಗುತ್ತೆ ಅಂದ್ಕೊಂಡು ಬಿಸಿ ಮಾಡಿಕೊಂಡು ತಿನ್ಕೊತಾರೆ ಅಂತೇಳಿ ನಾನು ಬಿಸಿಬೇಳೆ ಭಾತನ್ನ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು ಬಿಸಿಬೇಳೆ ಭಾತು. ಏಕೆಂದರೆ ಈ ಪಲಾವೆಲ್ಲ ಮಸಾಲೆ ಎಲ್ಲ ಹಾಕಿರ್ತೀವಿ, ಆದರೆ ಈ ಬಿಸಿಬೇಳೆ ಭಾತು ಒಂಥರ ಲೈಟ್ ಬ್ರೇಕ್ಫಾಸ್ಟ್ ಅನಿಸುತ್ತೆ. ಹಾಗೆ ಲೈಟ್ ಬಿಲ್ ಅವ್ರು ಕೂಡ ಬಂದರು ನಾವು ಹೊರಡೋ ಟೈಮ್ಗೆ. ಹಾಗೆ ಬಸ್ ಸ್ಟ್ಯಾಂಡಿಗೆ ನಾವು ಆಟೋದಲ್ಲೇ ಹೋದ್ವಿ. ಯಾಕೆಂದರೆ ವೆಯ್ಟ್ ಮಾಡಿ ಕೂತ್ಕೊಂಡ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆಟೋ ಹತ್ಕೊಂಡು ತುಮಕೂರು ಬಸ್ ಸ್ಟ್ಯಾಂಡ್ಗೆ ರೀಚ್ ಆದ್ವಿ. ಹಾಗೆ ಅಲ್ಲಿಂದ ಗೊರವನಹಳ್ಳಿಗೆ ನಾವು ಕೊರಟಗೆರೆಯಿಂದ ಓಮಿನಿಯಲ್ಲಿ ಹೋಗ್ತಾ ಇರೋಂಥದ್ದು. ಯಾಕೆಂದರೆ ಬಸ್ಸು ಟೈಮಿಂಗ್ಸ್ ಮಾತ್ರ ಅಲ್ಲಿ ತುಂಬ ಕಾಯಬೇಕು, ಹಾಗಾಗಿ ಕಾಯೋದು ಬೇಡ ಅಂದ್ಬಿಟ್ಟು ನಾವು ತಕ್ಷಣ ಅಲ್ಲೇ ಓಮಿನಿಗೆ ಎಲ್ಲರೂ ಹತ್ಕೊತಾಯಿದ್ರು. ಹಾಗೆ ನಾವು ಕೂಡ ಫಸ್ಟು ಹತ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ನೋಡ್ಬೋದು, ಮಂಗಳವಾರ ಆದರೂ ಕೂಡ ದೇವಸ್ಥಾನದಲ್ಲಿ ರಶ್ ಇತ್ತು, ಆದರೆ ಅಂಥ ಏನು ಜಾಸ್ತಿ ಏನು ಕ್ರೌಡ್ ಇರಲಿಲ್ಲ. ನಾನಂತೂ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಲ್ಲ ಟೆಂಪಲ್ಗೂ ವಿಸಿಟ್ ಮಾಡಿದ್ದು ಮಾಡಿದ್ದು ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಯಾವಾಗಲೂ ಬ್ಯುಸಿಯಾಗಿದ್ದು ಈ ಥರ ಒಂದು ಫ್ರೀ ಟೈಮ್ ನನಗೆ ಸಿಗ್ತಾಯಿದೆ ಅಂದರೆ ಅದು ನನಗೆ ಅದೃಷ್ಟನೇ. ಯಾಕೆಂದರೆ ಈ ಥರ ಟೆಂಪಲ್ಗಳಿಗೆಲ್ಲ ನನಗೆ ಹೋಗಿ ತುಂಬ ಟೈಮ್ ಆಗೋಗಿತ್ತು, ಎಲ್ಲಿಗೂ ಹೋಗ್ತಾನೆ ಇರಲಿಲ್ಲ. ರಜೆ ಇದ್ದಾಗ ರೆಸ್ಟ್ ಮಾಡೋಣ ಅಂತಲೇ ಅನಿಸೋದು. ಹಾಗಾಗಿ ನಾವು ಕರೆಕ್ಟಾಗಿ 1 ಗಂಟೆ ಆಯಿತು ದೇವಸ್ಥಾನ ಹೋಗೋ ಅಷ್ಟರಲ್ಲಿ. ಮಹಾಮಂಗಳಾರತಿ ಕರೆಕ್ಟಾಗಿ ಆಗೋ ಟೈಮ್ಗೆ ನಾವು ದೇವಸ್ಥಾನ ತಲುಪಿರೋ ಅಂಥದ್ದು. ತುಂಬಾ ಖುಷಿ ಆಯಿತು ಹೋಗ್ತಿದ್ದಂಗೆ ಮಂಗಳಾರತಿ ಆಗಿದ್ದು. ಹಾಗೆ ಸ್ಪೆಷಲ್ ದರ್ಶನದಲ್ಲೇ ನಮಗೆ ಈ ಸಲ ದರ್ಶನ ಆಯಿತು. ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಅಂಥ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಹಾಗೆ ಸುತ್ತಮುತ್ತ ಎಲ್ಲ ಸಣ್ಣ ಪುಟ್ಟ ದೇವಸ್ಥಾನಗಳು, ದೇವರುಗಳನ್ನು ದರ್ಶನ ಮಾಡಿಕೊಂಡು ನಾವು ಬಂದಿರೋಂಥದ್ದು. ತುಂಬಾ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು ನನಗಂತೂ. ಯಾಕೆಂದರೆ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿನ ನೋಡಬೇಕಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಇಲ್ಲೇ ಇದ್ದು ಹಾಗೆ ವರ್ಷಗಳಾಗ್ತಾ ಇರುತ್ತೆ, ವರ್ಷಗಳಾಗ್ತಾ ಇರುತ್ತೆ, ಎಲ್ಲ ವರ್ಷಗಳು ತುಂಬ್ತಾ ಹೋಗ್ತಾ ಇರುತ್ತೆ. ಬಟ್ ನಮಗೆ ಹೋಗೋಕ್ಕೆ ಮಾತ್ರ ಟೈಮೇ ಕೂಡಿ ಬಂದಿರೋಲ್ಲ. ಹಾಗೆ ದೂರ ದೂರ ದೇವಸ್ಥಾನಗಳಿಗೆ ಹೋಗಿ ಬಂದುಬಿಡ್ತೀವಿ, ತಿರುಪತಿ, ಧರ್ಮಸ್ಥಳ ಹಂಗೆಲ್ಲ. ಆದರೆ ಹತ್ರ ಹತ್ರ ಇರೋ ದೇವಸ್ಥಾನಗಳಿಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ ಹೋಗೋಕ್ಕೆ. ಹೋದ್ರಾಯ್ತು ಹೋದ್ರಾಯ್ತು ಅನ್ನೋಂಗೆ ಮುಂದಕ್ಕೆ ಹಾಕ್ಕೊಂಡು ಹೋಗೋಂಥದ್ದು. ಆದರೆ ಟೆನಿಕಾಸ್ಟ್ ಏನಾರ ಆಗಲಿ ಹೋಗಿ ಬಂದುಬಿಡೋಣ ಆಂಟಿ, ವಾರ ತುಂಬ ಹೋಗಬೇಕು ಅಂತ ಅನ್ನಿಸ್ತಿದೆ ಅಂತ ಆಂಟಿನ ಕರ್ಕೊಂಡು ಹೋಗಿದ್ದೇನೆ. ಫಸ್ಟಿಗೆ ಇಲ್ಲಿ ಕಡಲೆಬೇಳೆ ಮತ್ತು ಹಾಕಿದ್ದು ಪಾಯಸ ಹಾಕಿದರು. ಹಾಗೆ ಅನ್ನ ಮತ್ತು ಸಾಂಬಾರು, ಅಲಸಂದಿ ಕಾಳ್ದು ಪಲ್ಯ ಮಾಡಿದರು. ನಾವು ಒಳ್ಳೆ ಭರ್ಜರಿ ಊಟ ಬಾರಿಸಿದ್ದು ಬಾರಿಸಿದ್ದು. ಹಾಗೆ ಅಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿದು ಒಂದು ಫೋಟೋ ಕೂಡ ಪೂಜೆ ಮಾಡಿದರು. ತುಂಬ ಮನಸ್ಸಿಗೆ ಒಂಥರ ಖುಷಿ ಅನ್ನಿಸ್ತು. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು. ನುಗ್ಗೆ ಸೊಪ್ಪನ್ನು ಹಸಿಯಾಗಿ ಮಕ್ಕಳಿಗೆ ಕೊಡಬೇಕು. ಒಣಗಿರೋ ಸೊಪ್ಪಲ್ಲಿ ಯಾವುದೇ ಥರ ಸಾರಾಂಶ ಇರೋದಿಲ್ಲ. ಆ ಹಸಿ ಸೊಪ್ಪನ್ನು ನಮ್ಮ ಮಕ್ಕಳಿಗೆ ಯಾವ ಥರ ಎಲ್ಲ ಕೊಡ್ಬೋದು ಅಂತ ನಾನಿದರಲ್ಲಿ ಚಿಕ್ಕ ಒಂದು ರೆಸಿಪಿಯಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಸೊಪ್ಪನ್ನು ಹೇಗಾದರೂ ಮಾಡಿ ಹಸಿದನ್ನ ಮಕ್ಕಳು ಕೊಡಬೇಕು. ಹಸಿದಂತೂ ಮಕ್ಕಳು ಖಂಡಿತವಾಗ್ಲೂ ಇದನ್ನು ತಿನ್ನೋದಿಲ್ಲ. ಅದಕ್ಕೆ ನಾನಿವತ್ತು ದೋಸೆ ಬ್ಯಾಟರ್ಗೆ ಈ ಸೊಪ್ಪನ್ನು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ಎಗ್ಗನ್ನು ಸಹ ಹಾಕ್ಬಿಟ್ಟಿಲ್ಲಿ ಮಕ್ಕಳಿಗೆ ಕೊಡೋದು ಒಂದು ಗುಡ್ ಐಡಿಯಾ ಅಂತ ಅನ್ನಿಸ್ತು. ಹಾಗೆ ಕುತ್ಕೊಂಡು ಯೋಚನೆ ಮಾಡ್ತಾ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡಿದೆ. ಎಲ್ಲ ಸೊಪ್ಪನ್ನು ರೊಟ್ಟಿಗೆ ಹಾಕಿದ್ರು ಆ್ಯಕ್ಚುಲಿ ಅವರು ಅದರಲ್ಲಿ. ಬೇಡ, ನಾನಿವತ್ತು ದೋಸೆಗೆ ಟ್ರೈ ಮಾಡುವ ಅಂತ ಇಲ್ಲಿ ದೋಸೆಗೆ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ಒಂದು ಒಳ್ಳೆ ಪ್ರೋಟೀನ್ ರಿಚ್ ಇರೋ ಅಂಥ ಒಂದು ಬ್ರೇಕ್ಫಾಸ್ಟನ್ನ ನಾವು ಮಾಡಿಕೊಟ್ರೆ ಇಡೀ ದಿವಸ ಮಕ್ಕಳು ಆ್ಯಕ್ಟಿವ್ ಆಗಿ ಇರ್ತಾರೆ. ಹಾಗೆ ಮಧ್ಯಾಹ್ನ ನಾನೇ ಲಂಚ್ ಬಾಕ್ಸ್ ನನ್ನ ಮಗನಿಗೆ ಕೊಟ್ಟು ಕಳಿಸಲ್ಲ, ಅಲ್ಲೇ ಅವನಿಗೆ ಊಟ ಸಹ ಸಿಗುತ್ತೆ, ಬಿಸಿ ಊಟ. ಹಾಗಾಗಿ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾತ್ರ ಬಿಸಿ ಬಿಸಿದು ತಿನ್ನಿಸ್ಬಿಟ್ಟು ಕಳಿಸ್ತೀನಿ. ಹಾಗೆ ಇಲ್ಲಿ ದೋಸೆ ನೋಡ್ಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಮೊಟ್ಟೆ ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸಪ್ ಮಾಡಿ ಮೇಲೆ ಚೆನ್ನಾಗಿ ಕಾದಿರೋ ಕಾವಲಿ ಮೇಲೆ ದೋಸೆ ಹಾಕ್ಬಿಟ್ಟು ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಒಳ್ಳೆ ಪ್ರೋಟೀನ್ ರಿಚ್ ಆಗಿರೋ ಅಂಥ ಒಳ್ಳೆ ವಿಟಮಿನ್ ಇರೋ ಅಂಥ ದೋಸೆ ನಮಗೆ ರೆಡಿ ಆಗುತ್ತೆ. ದೋಸೆ ಬ್ಯಾಟರ್ಗೆ ಏನೇ ಹಾಕಿ ತಿನ್ನಿಸಿದ್ರು ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಬರೀ ಪ್ಲೇನ್ ದೋಸೆ ಹಾಕಿ ಕೊಡೋಕ್ಕಿಂತ ಮಕ್ಕಳಿಗೆ ಈ ಥರ ಒಂದು ವೆರೈಟಿಯಾಗಿ ಬೀಟ್ರೋಟ್ ಅಥವಾ ಕ್ಯಾರೆಟು ಪ್ಯೂರಿ ಆಗಿರ್ಬೋದು, ಯಾವುದಾದ್ರೂ ನಾವು ಈ ಥರ ಒಂದು ಮಿಕ್ಸ್ ವೆಜಿಟೇಬಲ್ಸ್ನ ಬ್ರೇಕ್ಫಾಸ್ಟ್ ಜೊತೆಗೆ ಕೊಡೋದ್ರಿಂದ ಮಕ್ಕಳು ತುಂಬಾ ಹೆಲ್ದಿಯಾಗಿರ್ತಾರೆ. ಹಾಗೆ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ನ ನಾವು ತಿನ್ನಿಸಿ ಕಳಿಸಿದ್ವಿ ಅನ್ನೋ ಸಮಾಧಾನ ಕೂಡ ಅಮ್ಮಂದಿರಿಗೆ ಇರುತ್ತೆ. ಹಾಗೆ ನನ್ನ ಮಗನೂ ಕೂಡ ಖುಷಿ ಖುಷಿಯಾಗಿ ತಿಂದ. ಇವತ್ತಿನ ವ್ಲಾಗ್ ಕೂಡ ಮುಗಿತಾ ಬಂತು. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, thanks for watching.